ನಮಸ್ಕಾರ, Mujawar channelಗೆ ಸ್ವಾಗತ. ಇಲ್ಲಿ ನಾಟಿ ವೈದ್ಯರಿದ್ದಾರ. ಇವ್ರು ಐತಲ್ಲ, ಈ ಒಂದು ಚದುರಂಗಿ ಗಿಡ ಅಂತ ಐತಿ. ನಿಮ್ಮ ಕಡೆ ಏನಂತಾರೆ ಕಮೆಂಟ್ ಮಾಡಿ ತೋರಿಸ್ರಿ. ಆದ್ರೆ ಕೊನೆ ತನಕ ವಿಡಿಯೋವನ್ನು ನೋಡಿರಿ, ಸರಿ ಅವ್ರು ಯಾವ ಥರ ಹೇಳ್ತಾರೆ ಆ ಥರ ಮಾಡಿರಿ. ಆ ಥರ ಮಾಡಿದಾಗ ನಿಮ್ಗೆ ಅದು ರಿಸಲ್ಟ್ ಸಿಗ್ತೈತಿ. ಹೊಳ್ಳಿ ನಮ್ಮ ಚಾನಲನ್ನು ಏನು ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಬೆಲ್ ಐಕಾನ್ ಒತ್ತಿ. ನಮ್ಮ ಬರುವಂಥ ನಮ್ಮ ವಿಡಿಯೋಗಳನ್ನು ನಿಮ್ಗೆ ನೋಡೋಕೆ ಅನುಕೂಲ ಆಗ್ತದೆ ಫಸ್ಟ್ಗೆ. ಮತ್ತು ಶೇರ್ ಮಾಡೋದ್ರಿಂದ ಏನಾಕೈತೆ ಅಂದ್ರೆ ಬೇರೆದವ್ರಿಗೆ ಹೆಲ್ಪ್ ಮಾಡ್ದಂಗೆ ಆಕತಿ. ನಾವೇನಂಕ್ರು ನೆಟ್ ಅಂಕ್ರು ಫ್ರೀ ಹಾಕೊಂಡಿರ್ತೀವಿ. ಒಂದು ಸೆಕೆಂಡ್ನ್ಯಾಗ ಓಕೆ ಮಾಡೋದು ಮತ್ತು ಶೇರ್ ಮಾಡೋದು ಮತ್ತು ಬೆಲ್ ಐಕಾನ್ ಒತ್ತೋದು ನಮಗೇನು ಭಾಳ ಕಷ್ಟದ ಕೆಲಸ ಅಲ್ಲ. ಆ ಥರ ಮಾಡಿ ಬೇರೆದವ್ರಿಗೆ ಹೆಲ್ಪ್ ಮಾಡೋದು ಈ ಥರ ಭಾಳ ಐತಿ. ಯಾಕಂದ್ರೆ ಈಗ 200 ಇದು 59 ಅಥವಾ 300 ಹಾಕಿ ನೆಟ್ ಫ್ರೀ ಮಾಡ್ಕೊಂಡಿರ್ತೀರಿ. ಸ್ವಲ್ಪ ಇದ್ರ ಬಗ್ಗೆ ವಿಷಯ ಮತ್ತೊಬ್ಬರಿಗೆ ಪ್ರಸಾರ ಆಯ್ತಂದ್ರೆ ಏನಾಕಂದ್ರೆ ಮುಂದಿನ ಪೀಳಿಗೆಗಳಿಗೆ ಚಲೋ ಆಕತಿ. ಭಾಳ ಇದು ಮೊದಲು ಭಾಳ ಎಲ್ಲರಿಗೂ ಗೊತ್ತಿತ್ತು. ಈಗೀಗ ಇವು ದವಾಖಾನೆಗಳು ಅದು ಎಲ್ಲ ಬಂದು, ನಾವು ದವಾಖಾನೆ ಅಪೋಸಿಟ್ ಮಾಡಂಗಿಲ್ಲ. ದವಾಖಾನೆಗಳು ಬಂದಾಗ ಏನಾಕತ್ತೆ ಅಂದ್ರೆ ಎಲ್ಲರೂ ಔಷಧಕ್ಕೆ ಅಲ್ಲಿಗೆ ಹೋಗ್ಬಿಡ್ತಾರೆ. ಇದು ಮನ್ಯಾಗ ಈ ಸದ್ಯಕ್ಕೆ ಬಿದ್ದು ಅಂದ್ರೆ ಏನರ ಆಯ್ತಂದ್ರೆ ಅಥವಾ ಏನೋ ಮಾಡಿದ್ರೆ ಮನ್ಯಾಗ ಮನೆ ಮದ್ದು ಅಂತ ಮಾಡಬೇಕಲ್ಲ, ಅದ್ರ ಸಲುವಾಗಿ ಫ್ರೀಯಾಗಿ ಸಿಗೋದು ನಾವು ಹೇಳಾಕತ್ತೀವಿ. ಅದನ್ನು ವೈದ್ಯರು ಹೇಳ್ತಾರೆ ಮುಜಾವರ್ ಅಂಥೇಳಿ. ಅವ್ರ ಮಾತಿಲ್ಲೇ ಕೇಳಿರಿ, ಅವ್ರು ಎದ್ರ ಬಗ್ಗೆ ಹೇಳ್ತಿರ್ತಾರೆ ಏನಂತ ಅವ್ರ ವಿಚಾರ ಅವ್ರ ಬಗ್ಗೆ ಹೇಳ್ರಿ.
ರಫೀಕ, ಇಲ್ಲಿ ಬಾರೋ, ಜಲ್ದಿ ಬಾ. ನಮಸ್ಕಾರ. ಇದು ನೋಡ್ರಿ, ಇಲ್ಲಿ ಒಂದು ಸ್ವಲ್ಪ ಬರ್ತೀನಿ ನಾನು ಇಲ್ಲಿ. ಇದಕ್ಕೆ ಚದರಂಗಿ ಅಂತಾರೆ ಈ ಕಡೆ ನಮ್ಮ ಉತ್ತರ ಕರ್ನಾಟಕದೊಳಗೆ, ನಮ್ಮ ಬಿಜಾಪುರ ಡಿಸ್ಟಿಕ್ದೊಳಗೆ ಇದಕ್ಕೆ ಚದರಂಗಿ ಅಂತಾರೆ.
ಬೀಜ ಇನ್ನೂ ಆದಂಗಿಲ್ಲ ರೀ ಅದು. ಬೀಜ ಆಗೈತೆ ರೀ?
ಆಗೈತಲ್ಲ ಬೀಜ.
ಹಾಂ, ಬೀಜ ತೋರಿಸಿ.
ಈಗ ಇದು ಬೀಜಗಳು ಇವು ಕರ್ರಗಾಗಿ ಬರ್ತಾವೆ, ಆಗ್ತಾವೆ. ಕಾಯ್ದಿಂದ ಇದು ಆಗಿದ್ದೆ, ಹಣ್ಣಾಗಿಂದ ಏನೈತಲ್ಲ ಕರ್ರಗೆ ಬರ್ತಾವೆ. ಇದ್ರ ಹೂವು ನೋಡ್ರಿ ಎಷ್ಟು ಸುಂದರವಾಗಿ ಐತಿ ಈಗ ರೀ, ಕಾಣಿಸ್ತೈತೆ ನೋಡ್ರಿ. ಇದು ಚದರಂಗಿ ಎಷ್ಟು ಚಲೋ ಐತಿ ನೋಡ್ರಿ ಚದರಂಗಿ. ಈ ಚದರಂಗಿ ಎದಕ್ಕೆ ಬರ್ತದಪ್ಪ ಅಂದ್ರೆ, ನಾವು ಉದ್ದೇಶ ಏನೈತಲ್ಲ ನಮ್ಮದು, ಚದರಂಗಿ ಗಿಡ ತೋರ್ಸಿರಂತ ನಾನು ಭಾಳ ಮಂದಿ ಹೇಳಾಕತ್ತಿದ್ರು, ಫೋನ್ ಹಚ್ಚಿ ಹಚ್ಚಿ ಹೇಳಾಕತ್ತಿದ್ರು, ಎದಕ್ಕೆ ಬರ್ತೈತಿ ಅದು ಏನಿಲ್ಲ, ಚದರಂಗಿ ಗಿಡದ್ದು ಎಂಥದ್ದೈತಿ ಅದು ಚದರಂಗಿ ಗಿಡ. ನಾನು ಇದ್ರೆ ನಾ ತೋರ್ಸೋದಂದ್ರೆ ಏನೈತಲ್ಲ, ಇದು ಚದರಂಗಿ ಗಿಡ. ಇದಕ್ಕೇನು ಹೂವು ಅಂತೂ ಈ ಟೈಪ್ ಆತಿರ್ತಾವೆ ರೀ ಹೂವು. ಮತ್ತು ಇದಕ್ಕೇನೈತಲ್ಲ ಈಗ ರೀ, ಇದಕ್ಕೇನೈತಲ್ಲ ಹಿಂಗೆ ಇದು ಮಾಡಿದ್ರೆ ಸುದ್ಕೆ ಏನೈತಲ್ಲ ಇದು ಸಣ್ಣಗೆ ಸುಂಕಿರ್ತೈತಿ ಇದು.
ಸುಂಕಿರ ಸುಂಕಿರ. ಇದು ಹಿಂದೆ ಹಿಂದೆ ಇರತ್ತೆ ರೀ.
ಹಾಂ, ಹಿಂದೂ ಇರ್ತೈತಿ, ಮುಂದೂ ಇರ್ತೈತಿ.
ಹಾಂ, ಎರಡು ಕಡೆ ಇರ್ತೈತಿ.
ಎರಡೂ ಕಡೆ ಇರ್ತೈತಿ. ಇದು ಎದಕ್ಕೆ ಬರ್ತದಪ್ಪ ಅಂದ್ರೆ, ನಮ್ಮ ಬಲ್ಯಾಕ ಕೆಲವೊಂದು ಮಂದಿ ಹಲ್ಲಾಗ ಹುಳ ಆಗ್ಯದ ಅಂತ ಹೇಳ್ತಿರ್ತಾರೆ. ಭಾಳ ಮಂದಿ ಹೇಳ್ಯಾರ ರೀ, ಹಲ್ಲಾಗ ಹುಳ ಆಗ್ಯದ, ಹಲ್ಲ ಹುಳ ಆಗ್ಯದ, ಹಲ್ಲ ಹುಳ ಆಗ್ಯದ ಅಂತ ಭಾಳ ಮಂದಿ ಕೇಳಾಕತ್ತಿದ್ರು. ನಾ ಒಂದು ವಿಡಿಯೋ ಹಾಕ್ತೀನಿ ಹೇಳಪ್ಪ ಅಂದೆ. ಮತ್ತೇನು ಸಾಕಷ್ಟು ಗುಣ ತುಂಬಿದ್ದೆ ಒಂದು ವಿಡಿಯೋ ಹಾಕ್ಬೇಕಂತ ನನ್ನ ಇದರ್ಲಿದ್ದ ನಾ ಹಾಕ್ಲಾಕತ್ತೀನಿ. ಇದ್ರಾಗ ಏನೈತಲ್ಲ ಭಾಳ ಅದಾವೆ. ನಾ ತೋರ್ಸೋದು ನಿಮ್ಗೆ ಎರಡೇ ಎರಡು ಐಟಮ್ ತೋರಿಸಿರ್ತೀನಿ. ಇದು ಎಲ್ಲ ಕಾಯಿಲೆಗೆ ಬರ್ತೈತಿ, ದನಕ್ಕೂ ಐತಿ. ನಾವು ಮಾಡ್ಕೋತ ಬಂದೇವಿ. ಇದ್ರೊಳಗೆ ಸುಂಕ್ ಇರ್ತೈತಿ, ಅದಕ್ಕೆ ಎದಕ್ಕೆ ಬರ್ತೈತಿ ಅನ್ನೋದು ನಾ ಹೇಳ್ತೀನಿ. ಇದು ನೋಡ್ರಿ ಚದರಂಗಿ ಗಿಡದ್ದು ಮುಳ್ಳಿದ್ದಿದ್ದು ಸುಂಕು ಇದ್ದಿದ್ದು ಈ ಗಿಡ ಇದು. ಏನು ರೀ, ಮುಳ್ಳ ಸುಂಕ ಎಲ್ಲ ಕುಡಿ ಐತಿ ಇದ್ರಾಗ. ಹೂ ಅಂತೂ ನೀವು ನೋಡ್ರಿ ಎಷ್ಟು ಸುಂದರವಾಗಿ ಅದಾವ. ನಾತ ನೋಡಿದ್ರು ಬರ್ಚಕ್ ನಾತ್ ಬರ್ತೈತಿ ಇದು. ಏನು ರೀ ಚದರಂಗಿದು ಇದು ಇದು ಏನೈತಲ್ಲ, ಇದಕ್ಕೆ ಏನು ಮಾಡ್ಬೇಕಮ್ಮ ಅಂದ್ರೆ ನಮಗೆ ಎಲ್ಲರೇ ಹುರುಕ್ ಟೈಪ್ ಆಗಿರ್ತದೆ. ಹುರುಕ್ ಅಂದ್ರೇನು ಒಂದು ಸ್ವಲ್ಪ ಸ್ವಲ್ಪ
ಕಜ್ಜಿ. ಧಾರವಾಡ ಕಡೆ ಕಜ್ಜಿ ಅಂತಾರೆ ರೀ.
ಕಜ್ಜಿ ಅಂತಾರಲ್ಲ ಧಾರವಾಡ ಕಡೆ, ಆ ಕಜ್ಜಿಗತ್ಲೆ ಆಗಿರ್ತದೆ. ಏನು ರೀ, ಕೆಲವೊಂದು ಮಂದಿ ಏನಂತಾರೆ, ಈ ಕಡೆ ನಮ್ಮ ಒಣ ತಿಂಡಿನೂ ಅಂತೇವೆ ನಾವು, ಮೇಯಾಗ ತಿಂಡಿಯಾಗಿರ್ತದೆ, ಇಷ್ಟೇ ತಿಂಡಿ ಇರ್ತೈತಿ. ಈ ತಪ್ಪಲ್ಕೆ ಏನೈತಲ್ಲ ಹಿಂಗೆ ಹಿಡಿದ್ರಿ ಈ ಟೈಪ್ ಇದು ಐತೆ ನೋಡ್ರಿ, ಇದು ಐತಲ್ಲ ಈ ಟೈಪ್ ಹಿಡಿಬೇಕು.
ಮುಳ್ಳು ಮುಳ್ಳು ಮೈಗೆ ಹತ್ತಬೇಕು.
ಮುಳ್ಳು ಮುಳ್ಳು ಮೇಯ್ಗೆ ಹತ್ತಬೇಕು. ಅಂಥದ್ದೇ ಇಟಿ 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 ಗಾಲಿ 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 ಕಜ್ಜಿರ್ತೈತೆ ನೋಡ್ರಿ. ಕೆಲವೊಂದು ಮಂದಿ ನನಗೆ ಅದ್ರ ಸಲಾಗಿ ಹೇಳಕತ್ತಿದ್ರು, ನಾವು ಮೇಯ್ ತಿಂಡಿ ಕೊಡ್ಲಾಕತ್ತದ ಏನು ಮಾಡಬೇಕು, ಮೇಯ್ ತಿಂಡಿ ಕೊಡ್ಲಾಕ ಪೂರಾ ಸಾಕಷ್ಟು ಇದ್ರೆ ಇಲ್ಲ, ಅವು ಗಾಲಿ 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 ಅಂತಲ್ಲಿ ಈಗ ಇಂಥಲ್ಲಿನೂ ಆಗಿರ್ತದೆ ಕೆಲವೊಂದು ಮಂದಿಗೆ ಹಿಂಗೆ ಹಿಂದೆ. ನನ್ನ ವಿಡಿಯೋದಾಗೂ ನೋಡ್ರಿ ನೀವು, ನಮ್ಮ ಪೇಷಂಟ್ಗಳು ರಿಸಲ್ಟ್ ತೆಗೆದಿದ್ದು ನಾವು ಇದರ್ಲಿಂದ ತೆಗ್ದೇವೆ. ಏನು ನಮ್ಮ ಬಲ್ಯಾಕ ಸಿಗ್ಲಿಕ್ಕಂದ್ರೆ ನಾವೇನಂತೇವೆ, 600-700 ರೂಪಾಯಿ ತಾರಪ್ಪ, 200 ರೂಪಾಯಿ ತಾರಪ್ಪ ಅಂತ ಹೇಳಿ ಕಿಸಿಂದ ಎಷ್ಟೋ ಮಂದಿಗೆ ಆರಾಮ ಮಾಡೇವು ನಾವು ಇದ್ರಾಗೆ. ಇದೇ ತಪ್ಪಲಿಂದ, ಚದರಂಗಿ ತಪ್ಪಲಿಂದ ಇದಕ್ಕೇನು ಸಣ್ಣ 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 ಘಾವು ಆಗಿರ್ತಾವೆ ನೋಡ್ರಿ. ಘಾವು ಸಣ್ಣ ಇರಲಕ್ಕ ಯಾವ ಇರಲಕ್ಕ ಹಿಂಗೆ ತೊಗೊಂಡು ಕಿಸಿಂದ ಏನೈತಲ್ಲ ಹಿಂಗೆ ಜಗ್ಗೋತೆ ಬಂದ್ರೆ ಅಂದ್ರೆ ಹಿಂಗೆ ಇದು ಮಾಡಿದ್ರೆ ಅಂದ್ರೆ ಹೊಟ್ಟು ಹೊಟ್ಟು ಬರ್ತೈತಿ, ಇದ್ರಾಗ ತಿಂಡಿ ಅನ್ನೋದು ಹೋಗ್ಬಿಡ್ತೈತಿ. ಏನು ರೀ, ಎರಡನೇದು ಏನೈತಲ್ಲ, ಈ ಚದರಂಗಿ ಗಿಡದಲ್ಲಿಂದ ನಾವು ಏನು ಮಾಡ್ತೇವೆ ಅಂದ್ರೆ ಕೆಲವೊಂದು ಮಂದಿಗೆ ಮೂಲವ್ಯಾಧಿ ಆಗಿರ್ತದೆ, ಮೂಲವ್ಯಾಧಿ ಆಗಿರ್ತದೆ. ಮೂಲವ್ಯಾಧಿ ಆದವ್ರಿಗೆ ಏನು ಮಾಡ್ತೇವೆ ನಾವು, ತಿಂಡಿದ್ರೂ ಬರ್ತೈತಿ, ಮೊಳಕಿದ್ರೂ ಬರ್ತೈತಿ, ರಕ್ತ ಇದ್ದರೂ ಬರ್ತೈತಿ. ಕೆಲವೊಂದು ಮಂದಿಗೆ ನನಗೆ ಮುಲ್ಯಾದಿದ್ದು ಏನಾರು ತೋರಿಸತ್ತು ಹೇಳ್ತಿದ್ರು ಅವರು, ನಾವು ಇದು ಸಿಕ್ತಂದ್ರೆ ಇದ್ರಾಗೂ ಮಾಡ್ಕೋಬೋದು ನೀವು. ನಾವು ಸಾಕಷ್ಟು ಗಿಡಗಳ್ದಾಗ ಬರ್ತೈತಿ ಮುಲ್ಯಾದಿದ್ದು. ಇವೇನೈತಲ್ರಿ, ಮುಂಜಾನೆ ಖಾಲಿ ಹೊಟ್ಟೆ ಹಲ್ಲ ಬಿಲ್ಲ ಎಲ್ಲ ತೊಕ್ಕೊಳ್ಳೋದು, ಬೇಯಿಸ್ಲೆ ಚಂದಾಗಿ ಹಲ್ಲ ಅದು ತೊಕ್ಕೋರಿ. ತೊಕ್ಕೊಂಡು ಏನೈತಲ್ಲ ಇಂಥವು ಏನೈತಲ್ಲ, ಈಗ ಹುಡುಗನ ವಯಸ್ಸು ಮ್ಯಾಲೆ ಹುಡುಗರು ಇರಲಿ ದೊಡ್ಡವ್ರು ಇರಲಿ ಯಾರು ಯಾಕಿರಲಕ್ಕ ಏನು ರೀ, ಹುಡುಗರು ದೊಡ್ಡವ್ರು ಇದ್ರಂದ್ರೆ ದೊಡ್ಡವರು ಯಾವುದೇ ಇರಲಕ್ಕ. ಇದಕ್ಕೇನೈತಲ್ಲ 7 ಎಲೆ ತೊಗೊಳೋದು ಇದು.
ಇದು ಏಳು ಎಲೆ ರೀ.
ಹಾಂ, 1 2 3 4 5 6 7, ಹಿಂಗೆ 7 ಎಲೆ ತೊಗೊಳೋದು ಅಂತ ಸಣ್ಣ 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 ಏನು ರೀ ಇದು ತೊಗೊಳೋದು. ಇದ್ರಾಗೇನು ಅಂಥದ್ದೇನು ಇದು ಇರೋದಿಲ್ಲ, ಮತ್ತು ನಾ ಹೇಳ್ತೀನಿ ಯಾವುದು ಏನೂ ಇರೋದಿಲ್ಲ, ತಿನ್ನುವಂಥ ಆಹಾರ ಐತಿ ಇದನ್ನು.
ಜೀವ ತೊಂದರೆ ಇಲ್ಲ.
ಹಾಂ, ಜೀವಕ್ಕೆ ಯಾವುದು ತೊಂದರೆ ಇಲ್ಲ ಇದು. ಏನು ರೀ, ಇದು 7 ಎಲೆ ತೊಗೊಳೋದು. ಒಂದು ಸ್ವಲ್ಪ ಹೌದಲ್ಲ ನಂಗೆ ಬೆಲ್ಲ ತೊಗೊಳೋದು, ಇದು ಏನಂತಾರಪ್ಪ ಇದು ಉಪ್ಪು, ಹಳ್ಳು ಉಪ್ಪು ತೊಗೊಳೋದು. ಹಳ್ಳು ಉಪ್ಪು ಗೀಸಿನ ತೊಗೊಂಡು ಬರೀ 7 ದಿವಸ ತಿನ್ನೋದು, ಮತ್ತು ಹೆಚ್ಚಿಗೆ ತಿನ್ಬಾರ್ದು ಇದಕ್ಕೆ. 7 ದಿವಸ ಏನೈತಲ್ಲ ಈ ಉಪ್ಪು ಮತ್ತು ಈ ತಪ್ಪಲ.
ಉಪ್ಪ ಮತ್ತು ಈ ತಪ್ಲ ರೀ. ಹಾಂ ರೀ.
ಇಲ್ಲ ಸಣ್ಣವ್ರಿದ್ರೆ ಅಂದ್ರೆ ದೊಡ್ಡ ಮೀರಿದ್ದಕ್ಕೆ 7 ಎಲೆ, ಮತ್ತು ದೊಡ್ಡ ದೊಡ್ಡ ಅಗಲ ಅಲ್ಲ ಅಲ್ಲ ಸಣ್ಣ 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 7 ಎಲೆ ತೊಗೋಬೇಕು. 7 ಎಲೆ ತೊಗೊಂಡು ಕಿಸಿಂದ ಏನೈತಲ್ಲ ಹಿಂಗೆ ಏನೈತಲ್ಲ ನಾವು ಇದು ತಿನ್ನುತ್ತೆ ಬಂದೇವು ಅಂದ್ರೆ ಮುಂಜಾನೆ ಖಾಲಿ ಹೊಟ್ಟೆ ತಿನ್ಬೇಕದು. ಇದು ಮುಂಜಾನೆ ಎದ್ಗಳೇನು ಖಾಲಿ ಹೊಟ್ಟೆ.
ಹ್ಞೂ ಹ್ಞೂ.
ಇದ್ರಾಗ ಒಂದು ಹಳ್ಳ ಬೆಲ್ಲ ಇದು ಉಪ್ಪು ಹಚ್ಕೊಂಡು ಕಿಸಿಂದ ಏನೈತಲ್ಲ, ಉಪ್ಪು ಸುತ್ತಿ ಕಿಸಿಂದ ಹಿಂಗೆ ಏಳು ಎಳಿತಿದ್ದೆ ಅಂದ್ರೆ ರಕ್ತ ಮೂಲ್ಯಾದೇನೂ ಹೋತೈತಿ, ಉರಿ ಮೂಲ್ಯಾದೇನೂ ಹೋತೈತಿ, ಮತ್ತೇನೈತಲ್ರಿ ಉರಿ ಮುಲ್ಯಾದೇನು ಹೋತೈತಿ, ರಕ್ತ ಮುಲ್ಯಾದಿ ಹೋತೈತಿ, ಮೊಳಕೆಗಳು ಆಗಿದ್ದು ಅಂದರೂ ಹೋತೈತಿ. ಇದ್ರಾಗ ಹೋಗುವಂಥದ್ದು ಇದೊಂದು. ಇದ್ರ ಒಳಗೆ ಏನೈತಲ್ಲ ಚದರಂಗಿ ಗಿಡದೊಳಗೆ ಶಕ್ತಿ ಇದ್ದಿದ್ದು. ಮತ್ತೊಂದು ಏನೈತಲ್ಲ ನಿಮ್ಗೆ ಎರಡು ಐಟಮ್ ಅಂತೂ ನಾ ಹೇಳೀನಿ, ಇನ್ನೊಂದು ಎಕ್ಸ್ಟ್ರಾ ಹೇಳ್ಬಿಡ್ತೀನಿ ನಿಮಗೆ. ಏನು ರೀ, ಯಾರು ಯಾಕಿರೋಲಕ್ಕ ಹಲ್ಲು ನುಸ್ತಾ ಅಂತಾರೆ ನೋಡಿ, ಹಲ್ಲಾಗ ಹುಳ ಆಗ್ಯಾವು, ಹಲ್ಲು ನುಸ್ತಾವು, ಇಡಿರ್ದು ಬಾವು ಬಂದದಂದ್ರೆ ಏನು ಮಾಡಬೇಕು? ಇದು ಏನೈತಲ್ಲ ನಾವು ಇಟ್ಕೊಂಡು ಕುಂದ್ರೋದು ಅಂತದಲ್ಲ. ನಾವು ಏನು ಮಾಡ್ತೇವೆ ಈಗ ಕೆಲವೊಂದು ಪೇಷಂಟ್ಗಳಿಗೆ ಏನೈತಲ್ಲ, ತರ್ರಪ್ಪ ರೊಕ್ಕ ತರ್ರಿ ನಾವು ಹಡ್ಕೊಂಬರ್ತೇವೆ, 5, 6, 3, 100 ರೂಪಾಯಿ ಹಿಂಗೆ ತೊಗೋತಿರ್ತೇವೆ ಒಬ್ಬೊಬ್ರಿಗೆ. ನೀವು ಏನೈತಲ್ಲ ಇದು ಅದು ಅದ್ರ ಬೇರೆ ಏನು ಅದಾವಲ್ಲ, ಇದ್ರ ಚದರಂಗಿ ಬೇರುಗಳು ಕೆಳಗಿನ ಬೇರ ಎಲ್ಲ ಬೇರುಗಳು ಏನದಾವಲ್ಲ, ಅದಕ್ಕೇನು ಮಾಡೋದು, ಇಟ್ಟಿಟ್ಟಿಟ್ಟಿಟ್ಟು ತುಕಡಿ ಮಾಡೋದು. ನೀವು ಮಾಡಿರಿ ಬೇಸಿನಾಗ ನಾ ಹೇಳ್ದಂಗೆ ಮಾಡಿರಿ, ಬರೋಬ್ಬರಿ ಬರ್ತದೆ. ಇಟ್ಟಿಟ್ಟಿಟ್ಟಿಟ್ಟಿಟ್ಟು ಮೂರು ತುಕಡಿ ಮಾಡೋದು, ಇಟ್ಟಿಟ್ಟಿಟ್ಟಿಟ್ಟು ಒಂದು ಇಷ್ಟರೇ ಆಗ್ಬೇಕು ಒಂದು ಸಾರಿಗೆ.
ಎಷ್ಟು ಗ್ರಾಮ್ ಆಗ್ಬೇಕು ರೀ ಅದು?
ಇಂಥದ್ದೇನು ಒಂದು 50 ಗ್ರಾಮ್ ತನಕ ಆಗಬೇಕು.
ಹ್ಞೂ
50 ಗ್ರಾಮ್ ಆಗಿಂದ ಏನೈತಲ್ಲ ಅದು 50 ಗ್ರಾಮ್ ದಟ್ಟು ಇಟ್ಟಿಟ್ಟು ತುಕಡಿ ಮಾಡ್ಕಿಸಿಂದ 2 ಗ್ಲಾಸ್ ನೀರು ಹಾಕೋದು.
ಹ್ಞೂ.
ಬೇಸಿನಾಗ ದೊಡ್ಡ ಗ್ಲಾಸ್ಲಿಂದ 2 ಲೋಟ, ಲೋಟ ಅಂತಾರೆ ಏನು ಗ್ಲಾಸ್ ಅಂತಾರೆ, ಆ ಕಡೆಯವ್ರು ಅನ್ಕೊಂಡಿಲ್ಲ. ನಮ್ಮ ಕರ್ನಾಟಕದೊಳಗೆ ನಮ್ಮ ಬಿಜಾಪುರದೊಳಗೆ ನಾವೇನಂತೇವಿ, 2 ಗ್ಲಾಸ್ ಅಂತೇವೆ, ದೊಡ್ಡ ಗ್ಲಾಸ. ದೊಡ್ಡ ಗ್ಲಾಸ್ ನೀರು ಹಾಕಿ ಕಳ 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 ಕುದಿಸೋದು. ಕುದಿಸ್ಕಿಸಿಂದ ಒಂದು ಗ್ಲಾಸ್ ಹಾಕಿರ್ಬೇಕದು. ಅದು ಏನೈತಲ್ಲ ದಿನ ದಿವಸ ರಾತ್ರಿ ಏನೈತಲ್ಲ ನೀವು ಮುಂಜಾನೆ ರಾತ್ರಿ ಮಧ್ಯಾಹ್ನದಾಗ ರಾತ್ರಿನೂ ಕುದಿಸಿಡ್ರಿ, ರಾತ್ರಿ ಒಂದು ಜರ ಮುಕ್ಕುಳಿಸಿ ತಗೋರಿ ಮಾಡೋದು. ಮತ್ತೇನೈತಲ್ಲ ಮುಂಜಾನೆ ಏನೈತಲ್ಲ ಮುಂಜಾನೆ ನೀವು ಎದ್ಗಳೇನೋ ಮಾಡ್ಕಿಸಿಂದ ಉಗುಳುತ್ತಾ ಇರೋದು. ಒಂದು ದಿನದಾಗ ಏನೈತಲ್ಲ ಎಂಥದೇ ಇರೋಲ್ಲಕ್ಕ ಒಂದು ದಿನದಾಗ 3 ದಿವ್ಸ ಮಾಡೋದು ಇಷ್ಟೇ, ಮತ್ತೆ ಹೆಚ್ಚಿಗಿಲ್ಲ.
ಒಂದು ದಿನಕ್ಕೆ ಎಷ್ಟು ಸಲ ಮಾಡ್ಬೇಕು ರೀ?
ಒಂದು ದಿವ್ಸಕ್ಕೆ 6, 7 ಸಾವಿರ, 5 ಸಾವಿರ ಎಷ್ಟು ಬೇಕಾದಷ್ಟು ಸಾಕಷ್ಟು ಸಾರ ಮಾಡಿರಿ.
ಬಟ್ ಹೆಚ್ಚಿಗೆ ಮಾಡ್ದಂಗೆ ಕಡಿಮೆ ಆಕತಿ.
ಹಾಂ, ಹೆಚ್ಚಿಗೆ ಎಷ್ಟು ಮಾಡ್ತೀರ ಅಷ್ಟು ಕಡಿಮೆ ಆಗ್ತೈತಿ. ಇದು ಚದರಂಗಿದು ಏನೈತಲ್ಲ ಉಪಯೋಗ ಇಷ್ಟು ಐತೆ ಅಂತ ನಮಗೇನು ಮೊದಲವರು ನಮಗೇನಂತಿದ್ರು, ಇದು ಚದರಂಗಿಲಿಂದ ಏನೂ ಬರೋದಿಲ್ಲ ಏನೂ ಬರೋದಿಲ್ಲ, ಅಂಥದ್ದು ಇಂಥದ್ದು ಆಡು ತಿನ್ನುವಂಥ ಜಾತಿ ಇದು, ಆಡಿಗೆ ತಿಂತಾರೆ ಎದಕ್ಕೆ ತಿಂತಾರೆ, ನಾವು ಮನುಷ್ಯರು ತಿಂತೇವೆ ಇದಕ್ಕೆ ಏನು ರೀ. ಅಂಥದ್ದು ಒಳ್ಳೇದೇನೈತಲ್ಲ ನಿಮ್ಮ ಮುಂದೆ ನಿಮ್ಮ ಮನೆ ಮುಂದೆ ಇರ್ತೈತೆ ಅದು. ಇದಕ್ಕೆ ಚದರಂಗಿ ಅನ್ನೋದು ನೀವು ಎಷ್ಟೋ ಮಂದಿ ಕೇಳಿದ್ರೆ ನನಗೆ ಚದರಂಗಿ ಗಿಡ ಯಾವುದು, ಎದಕ್ಕೆ ಬರ್ತೈತಿ, ಅಲ್ಲಿ ಏನಿಲ್ಲ, ನೀವು ಎಂಥದ್ದು ಐತ್ರಿ ಚದರಂಗಿ ಚದರಂಗಿ ಎಲ್ಲಾಗತ್ತಿದ್ರು. ಇದ್ರ ಉಪಯೋಗಗಳನ್ನು ಹೇಳೀನಿ, ಇದ್ರ ಗುರುನು ಹೆಂಗೆ ಹೆಂಗೆ ಇರ್ತದೆ ಅನ್ನೋದು ಹೇಳೀನಿ, ಮತ್ತು ಇದು ಹ್ಯಾಂಗೆ ಸುಂಕೈತಿ ಮುಳ್ಳೈತಿ ಎಲ್ಲ ನಿಮ್ಗೆ ಹೇಳಿದ್ದೈತಿ.
ಅಲ್ರಿ, ಇದು ಬೇರೆ ಹೆಂಗೆ ತೊಗೋಬೇಕಂದ್ರೆ ಹಲ್ಲು ನೋವಿಗೆ ರೀ?
ಅಲ್ಲಿಗೆ ಒಂದು ಇಟ್ಟಿಟ್ಟು ತುಕಡಿ ಮಾಡೋದ್ರಿ ಇಷ್ಟೇ.
ಅಲ್ಲ ಅಲ್ಲ, ತಳಗಿನ ಬೇರೆ ಅಟ ರೀ.
ಮತ್ತು ತೆಳಗಿನ ಬೇರೆ ಆಟೆ ರೀ, ಇವು ತುದಿ ತೊಗೊಳೋದಿಲ್ಲ, ನೀವು ಮ್ಯಾಲಿಂದ ಐತಲ್ಲ ಇಲ್ಲ.
ಹ್ಞೂ ಹ್ಞೂ ಹ್ಞೂ. ಇದು ತುರ್ಸು ಸಂಬಂಧ ಅಟ ಮ್ಯಾಗಿಂದ.
ಹಾಂ, ಮ್ಯಾಲಿಂದ ಏನೈತಲ್ಲ ಅದು ತುಳಸು ಸಲಾಗಿ ಇಷ್ಟೇ. ಮತ್ತೇನು ನಮ್ಮ ಬೇರು ಮಾತ್ರ ಹಲ್ಲಿಗೆ.
ಹ್ಞೂ, ಬೇರು ಮಾತ್ರ ಹಲ್ಲಿಗೆ ರೀ. ಹ್ಞೂ ಹ್ಞೂ
ಮತ್ತೇನು ನಮ್ಮ ಮೂಲ್ಯಾದಿ ಸಲಾಗಿ ಏನೈತಲ್ಲ ಅವ್ರು ನೋಡ್ಕೋಬೇಕು. ಹೊಟ್ಲಿ ಅದು ಇರ್ತಾರೆ, ಹೊಟ್ಲಿರ್ತಾರೆ ಮಕ್ಕಳು.
ಹ್ಞೂ, ಅದೊಂದು ಹೇಳ್ರಿ ಮತ್ತೆ.
ಅವು ಹೊಟ್ಲಿದ್ದವ್ರಿಗೆ ಏನು ಇದು ಮುಟ್ಟಬಾರ್ದು ಇದು.
ಹಾಂ ಹಾಂ
ಮತ್ತು ಏನೈತಲ್ಲ ನಿಮ್ಗೆ ಶುಗರ BP ಅಂಥದ್ದು ಇಂಥದ್ದು ಸುಡ್ಗಾಡು ಜಡ್ಗಳು ಕುಡಿಸ್ಕೊತಿರ್ತೀರಲ್ಲ, ಅವ್ರು ತೊಗೋಬಾರ್ದು ಇದು.
ಹಾಂ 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 ಅದನ್ನೂ ಹೇಳ್ರಿ.
ಏನು ರೀ ಪಥ್ಯನೂ ಹೇಳ್ತೀನಿ ನಿಮಗೆ. ಪಥ್ಯ ಎಲ್ಲ ಕಾಯಿಲೆಗೂ ಬರುವಂಥದ್ದು. ಈಗ ನಾವು ಏನೈತಲ್ರಿ, ಹಲ್ಲು ನೋಸ್ತಿತ್ತಂದ್ರೆ ಏನೈತಲ್ಲ, ಆಹಾರ ಹಿಂಗಿರಬೇಕು, ಅದನ್ನು ತಿಂದಿದ್ದು ಹಲ್ಲಾಗ ಸಿಕ್ಕೋಬಾರ್ದು, ಅಂಥ ಆಹಾರ ತಿನ್ನಬೇಕು. ಏನು ರೀ ಹಲ್ಲಾಗ ಸಿಗಬಾರ್ದು ಇದು ಏನೈತಲ್ಲ, ಒಳಗೆ ಹೋಗಿ ಸಿಗಬಾರ್ದು ಅಂಥ ಆಹಾರ ತೊಗೋಬೇಕು. ಯಾರಿಗೆ ಅದು ಬೇರ್ಲಿಂದ ಮಾಡಿದ್ದ ರಸಾಯನ ಇರ್ತೈತಲ್ಲ, ಅದು ಮುಕ್ಕುಳಿಸ್ಕೋತಿರ್ತೇವಲ್ಲ ಅವ್ರಿಗೆ ಹಲ್ಲಾಗ ಸಿಗುವಂಥವು ಯಾವ ತಿನ್ನಬಾರ್ದು. ಒಂದು 3ರಿಂದ 4 ದಿವಸ ಮತ್ತೆ ನೀವು ತಿನ್ನಿರಿ ದಬಾಸಿ. ಮತ್ತೇನು ಕಾಯ್ದಿದ್ದೇನೈತಲ್ರಿ, ಹಾಲು ಇದು ಇರೋಲ್ಲಕ್ಕ, ಚಹಾ ಇರೋಲ್ಲಕ್ಕ, ಯಾವುದೇ ಇರೋಲ್ಲಕ್ಕ, ಅದು ಹೊಳ್ಳೊಳ್ಳೆ ಆ ಹಲ್ಲಿಗೆ ಒಯ್ದು ಹಚ್ಚಬಾರ್ದು. ಅದು ಹೊಳ್ಳಿ ಬರ್ಲಾರ್ದಾಗ ಬೇಕಾಯ್ತಂದ್ರೆ ನಿಮಗೆ ಎಷ್ಟೋ ಮಂದಿ ಸಾಕಷ್ಟು ಹಲ್ಲು ಮುರ್ಕೊಂಡ್ ಬಂದಿರ್ತಾರೆ, ಇಟ್ಟು ಡುಬ್ಬ ಹಾಕೊಂಡ್ ಬಂದಿರ್ತಾರೆ, ಎಲ್ಲರಿಗೂ ಬರುವಂಥದ್ದು ಇದು. ಏನು ರೀ ಅಷ್ಟು ಅವ್ರು ಮಾಡಬೇಕು. ಮತ್ತೇನು ಇದು ಮೂಲ್ಯಾದಿಯವ್ರಿಗೆ ಏನೈತಲ್ಲ, ಶುಗರ BP ಅಂಥವು ಇರಬಾರ್ದು. ಹೊಟ್ಲಿ ತಾಯಿ ಏನೈತಲ್ಲ, ಯಾವುದೇ ಒಬ್ಬ ಗರ್ಭಿಣಿ ತಾಯಿ ಇದ್ದರೂ ತೊಗೋಬಾರ್ದು ಇದು.
ಹ್ಞೂ ಹ್ಞೂ ಹ್ಞೂ
ಅವ್ರಿಗೇನು ಪಥ್ಯ ಐತೆ ಅಂದ್ರೆ ಎಣ್ಣೆಗೆ ಕರ್ದಿದ್ದು ಯಾವುದು ತಿನ್ನಬಾರ್ದು ಅವರು.
ಹ್ಞೂ.
ಹಾಂ, ಎಣ್ಣೆಗೆ ಕರ್ದಿದ್ದು ಏನೈತಲ್ಲ, ತಾಳ್ಸಿದ್ದು ಯಾವುದು ತಿನ್ನಬಾರ್ದು. ಮತ್ತು
ಆಮೇಲೆ ಅವೆಲ್ಲ ಡಿಲಿವರಿ ಪಲ್ಯ ಆದ್ಮೇಲೆ ತಗೋ ನಡಿತೈತಿ ಏನಾಗಲ್ಲ.
ಹಾಂ, ಡಿಲಿವರಿ ಆಗಿನ ತೊಗೋಬೋದು ಅವರು. ಹಲ್ಲಾಗ ಏನೈತಲ್ಲ, ಅವರು ಮಕ್ಕಳು ಹುಟ್ಟಿದ್ದು ಅಂದರೆ 2ನೇ ದಿವಸ 3ನೇ ದಿವಸ ಮಗು ಹುಟ್ಟುತ್ತಂದರೆ ಅವಾಗಿಂದ ಚಾಲೂ ಮಾಡಿದ್ರು ನಡೀತದ ಹೆಣ್ಣು ಮಕ್ಕಳಿಗೆ, ನಮ್ಮ ತಾಯ್ದರಿಗೆ.
ಹ್ಞೂ ಹ್ಞೂ ಹ್ಞೂ
ಏನು ರೀ ಇವ್ರಿಗೆ ಏನೈತಲ್ಲ, ಮತ್ತೊಬ್ರಿಗೆ ಏನೈತಲ್ಲ, ತಿಂಡಿ ಏನು ಬರ್ತಿರ್ತದೆ ನೋಡು ಅವ್ರಿಗೆ, ಬಜ್ಜಿ ಬದನೆಕಾಯಿ.
ಹ್ಞೂ. ನಮ್ಮ ಕಡೆ ತಿಂಡಿ ಅಂತೀವಿ ರೀ, ನಿಮ್ಮ ಕಡೆ ತುರ್ಕಿ ಅಂತಾರೆ.
ಹ್ಞೂ,
ನಿಮ್ಮ ಕಡೆ ತಿಂಡಿ ಅಂದ್ಕೊಳ್ಳಿ ನಾಷ್ಟ ಆಕತ್ರಿ. ಅದು ನಮ್ಮ ಭಾಷೆ ಉತ್ತರ ಕನ್ನಡ ಹಂಗೆ ಇರ್ತೈತೆ ಸಾಹೇಬ್ರ, ಎಲ್ಲಿ ಬೇಕಾದ್ ನೋಡ್ಕೊತೋರಿ.
ಇದು ಇದು ಏನೈತಲ್ಲ, ಎಷ್ಟೋ ಮಂದಿಗೆ ಅದು ತುರುಕಿ ಇರ್ತೈತಲ್ಲ, ಗಜ್ಕಣದಲ್ಲಿದು ಚಕ್ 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 ಆಗಿರ್ತದೆ ಅವ್ರಿಗೆ ಬರುವಂಥದ್ದು.
ಹ್ಞೂ.
ಗಜ್ಕಣದಾದರೂ ನಾವು ಮಾಡಿಕೊಡ್ತೇವೆ ಮತ್ತು ನಾವು ಮುಂದಿನ ವಿಡಿಯೋದೊಳಗೆ ಹೇಳಿರ್ತೇವೆ ನೀವು ಎಲ್ಲ ನಮ್ಮ ಸಾಕಷ್ಟು.
ಅಂದ್ರೆ ಒಬ್ಬೊಬ್ರು ಗಜ್ಕರ್ನ, ಒಬ್ಬ ಗಜ್ಕರ್ನ ಅಂತಾರೆ, ಒಬ್ರು ರಿಂಗಾಣ ಅಂತಾರೆ ಅದಕ್ಕೆ.
ಹ್ಞೂ,
ಅಂಥದ್ದು ಅಲ್ರಿ ಇದು, ಬರೀ ಬೇರೆ ತುರ್ಕಿ ಇರ್ತೈತೆ ಮೈ ತುಂಬ.
ಹೊಟ್ಟು ಹೊಟ್ಟು ಹೇಳ್ತಿರ್ತದೆ ನೋಡ್ರಿ, ಹೊಟ್ಟು ಹೊಟ್ಟ ಕಲಿ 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 ಅದಕ್ಕೆ ಬರುವಂಥದ್ದು.
ಹಾಂ, ಅದಕ್ಕೆ ಇದು ಅದು ಹೇಳಕತ್ತಾರೆ ರೀ.
ಅವ್ರಿಗೇನು ತಪ್ಪಲಿನಿಂದ ತೆಗಿಯುವಂಥದ್ದು ಆಗುವಂಥದ್ದು. ಅವ್ರಿಗೇನೈತಲ್ಲ ಪಥ್ಯ, ಅವ್ರಿಗೇನು ತಾಳಸಿದ್ದು ಅಂತ ತಿನ್ನಬಾರ್ದು. ಬದನೆಕಾಯಿ ಇಲ್ಲ, ಹಸಿ ಮೆಣಸಿನ್ಕಾಯಿ ಇಲ್ಲ, ಬಟಾಟೆ ಇಲ್ಲ, ಮತ್ತು ಕಡ್ಲೆ ಇದು ಶೇಂಗಾದ ಇದು ಪುಟಾಣಿ ಒಳಗೆ ಯಾವುದೇ ಒಂದು ಐಟಮ್ ಮಾಡಿದ್ರಂದ್ರೆ ಕಡ್ಲೆ ಕಾಳಿನ ಒಳಗೆ ಯಾವುದೇ ಮಾಡಿದ್ರು ಇಲ್ಲ ಅವ್ರಿಗೆ. ಅವ್ರೇನು ಉಳ್ಕಿದ್ದೆಲ್ಲ ತಿನ್ನೋಲ್ಲಕ್ಕ ನಮ್ಗೇನು ಸಂಬಂಧ ಇಲ್ಲ ಅವ್ರಿಗೆ.
ಬೆಂಗಳೂರು ಕಡೆ ಕಡ್ಲಿಕಾಯಿ ಅಂದ್ರೆ ಶೇಂಗಾಕ್ ಅಂತಾರೆ. ನಮ್ಮ ಕಡೆ ಉತ್ತರ ಕರ್ನಾಟಕ ಶೇಂಗಾ ಅಂತೀವಿ ನಾವು, ಕಡ್ಲಿ ಕಾಳು ಅಂತ ಕಾಯಿ ಅಂತೀರಿ ನೀವು. ನಮ್ಮ ಕಡೆ ಕಡ್ಲಿ ಕಾಳು ಅಂದ್ರೆ ಕಡ್ಲಿ ಕಾಳು ರೀ. ನಿಮ್ಮ ಕಡೆ ಕಡ್ಲಿಕಾಯಿಗೆ ನೀವು ಶೇಂಗಾ ಅಂತೀರಿ. ಅದಕ್ಕೆ ಕಡ್ಲಿ ಕಾಳು ತಿನ್ನಬಾರ್ದು, ಶೇಂಗಾನು ತಿನ್ನಬಾರ್ದು ರೀ.
ಹ್ಞೂ, ಶೇಂಗಾ ತಿಂದ್ರೆ ನಡೀತದೆ ಅವ್ರಿಗೆ.
ಇದಕ್ಕೆ ಶೇಂಗಾ ತಿಂದು ನಡಿತೈತೆ ನೋಡಿರಿ.
ಹ್ಞೂ, ಶೇಂಗಾ ತಿಂದ್ರೆ ನಡೀತದೆ. ಕಡ್ಲೆ ಕಾಳದ್ದು ಏನೈತಲ್ಲ ಇಲ್ಲ, ಸೇವನೆ ಮಾಡಬಾರ್ದು ಯಾರು ತಿಂಡಿದ್ದವ್ರಿಗೆ.
ಹ್ಞೂ. ಹಾಂ, ತಿಂಡಿದ್ದವರಿಗೆ.
ಹಾಂ, ಎಷ್ಟು ಹೇಳಿಕಿಸಿದ್ದ ನಾನು ಮುಗಿಸ್ತೀನಿ. ನಮ್ಮ ಮ್ಯಾನೇಜರ್ ಸಾಹೇಬರು ಒಂದು ಜರ ಮಾತಾಡ್ತಾರೆ, ಹೇಳಿಕಿಸಿಂದ ನಾ ಮುಗಿಸ್ತೀನಿ. ನಮಸ್ಕಾರ.
ನಾವು ಆಡುಭಾಷೆಯಲ್ಲಿ ಮಾತಾಡ್ತೀವಿ ಸಾಹೇಬ್ರೆ. ಇದ್ರಾಗ ಇವರೆಲ್ಲ ಪ್ರೇಕ್ಷಕರಿಗೆ ಏನು ಹೇಳ್ಬೇಕಂದ್ರೆ, ನಾವು ಉತ್ತರ ಕನ್ನಡದ ಮಂದಿ ಎಲ್ಲ ನಾವು ಏನು ಮಾಡ್ತೀವಿ, ಸೀದಾಗಿ ಮಾತಾಡ್ಬಿಡ್ತೀವಲ್ಲ. ಅಂದರೆ ನಮ್ಮ ಭಾಷೆ ಒಳಗೆ, ಬೆಂಗಳೂರು ಭಾಷೆ ಒಳಗೆ ಚೇಂಜ್ ಆಕಿರ್ತಾವೆ ಏನರ ಏನರ ಏನರ. ನಾವು ಹಂಗೆ ಮಾತಾಡಕ್ಕೆ ಬರೋಂಗಿಲ್ಲ. ಅದಕ್ಕೆ ಇದು ಚದರಂಗಿ ಗಿಡ ಅಂತಾರೆ. ಇದ್ರ ಬಗ್ಗೆ ಏನೇನು ಎರಡು ಥರ ಹೇಳಿದ್ರು ನೋಡಿ ಅವ್ರು ಸಾಹೇಬರು, ಆ ಥರ ಮಾಡ್ಕೋರಿ, ಮನ್ಯಾಗ ಮಾಡ್ಕೋರಿ. ಗಿಡ ಐತೆ ನೋಡಿ ಕಾಣತ್ತೆ ಸೀದಾ ಎಲ್ಲ ಬೀಜ ತೋರ್ಸ್ಯಾರ, ತಪ್ಲ ತೋರ್ಸ್ಯಾರ, ಹೂವು ತೋರ್ಸ್ಯಾರ, ಎಲ್ಲ ತೋರ್ಸ್ಯಾರ. ಆ ಥರ ಮಾಡ್ಕೊ ಮನ್ಯಾಗ ಆರಾಮಾಗುವಂಥ ಶಕ್ತಿ ಮಾಡ್ಕೋರಿ. ಹಾಂ, ಬೇರೆ ಕಡೆ ಹೋಗೋದು ಬೇಡ. ಆ ಥರ ಮಾಡ್ಕೊಂಡು ನಮ್ಮ ಚಾನಲನ್ನು ಏನು ಮಾಡಿರಿ, ಬೇರೆ ಕಡೆ ಶೇರ್ ಮಾಡಿರಿ. ಆದಷ್ಟು ಸ್ವಲ್ಪ ಬಡ್ರಿಗೆ ಹೆಲ್ಪ್ ಆಗುವಂಗೆ ಗ್ರೂಪ್ ಇರ್ತಾವಲ್ಲ ನಿಮ್ಮ ಯೂಟ್ಯೂಬ್ ಚಾನಲ್, ಇದು ಯಾವುದದು ವಾಟ್ಸಪ್ನ್ಯಾಗ ಗ್ರೂಪ್ ಇರಂಗಿಲ್ಲ, ಆದ್ರೆ ನಿಮ್ಮ ಲೋಕಲ್ ಗ್ರೂಪ್ನ್ಯಾಗ ಶೇರ್ ಮಾಡಿದ್ರಿ ಅಂದ್ರೆ ನಮ್ಮ ಹಳ್ಳಿ ಮಂದಿಗೆ ತಿಳಿತೈತಿ. ಪ್ಯಾಟೆನ ಮಂದಿ ಅಂಕರು ಭಾಳ ತಲೆ ಕೆಡ್ಸ್ಕೊಳಂಗಿಲ್ಲ ಇದನ್ನು. ಆದ್ರೆ ಹಳ್ಳಿ ಮಂದಿಗಾರ ಸ್ವಲ್ಪ ಹೆಲ್ಪ್ ಆಗಲಿ, ಯಾಕಂದ್ರೆ ಬಡ್ರು ಇರ್ತಾರೆ, ಅವ್ರಿಗೆ ಹೆಲ್ಪ್ ಆಕತಿ. ಅದಕ್ಕೆ ಏನು ಮಾಡಿರಿ, ನೀವು ಶೇರ್ ಮಾಡಿರಿ ವಾಟ್ಸಪ್ ಗ್ರೂಪ್ನ್ಯಾಗ. ಶೇರ್ ಮಾಡಿದ್ರಿ ಅಂದ್ರೆ ಒಬ್ರಿಗೊಬ್ರು ಹೆಲ್ಪ್ ಆಗಿ ಇದನ್ನು ನೋಡ್ತಾರೆ. ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಯಾಕಂದ್ರೆ ಹೊಳ್ಳಿ ಮಳ್ಳಿ ನಾವು ವೀಡಿಯೋಗಳು ಹಾಕ್ಬೇಕಲ್ಲ, ನಮಗೂ ಹೆಲ್ಪ್ ಆಗ್ಬೇಕಿಲ್ಲ ನೀವು, ಅದಕ್ಕಾಗಿ ನಾವು ಹಾಕಾಕತ್ತೀವಿ. ಮತ್ತು ಲೈಕ್ ಮಾಡಿರಿ, ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ.
ಇದು ನಮ್ಮ ರೈತರಿಗೆ ಬರುವಂಥದ್ದು
ಮತ್ತು ಯಾವ್ದಾರ ನಿಮಗೆ ಗಿಡದ ಬಗ್ಗೆ ಮಾಹಿತಿ ಬೇಕಾಗಿತ್ತಂದ್ರೆ ಅಥವಾ ಯಾವ್ದಾರ ಏನಂತಾರೆ ಅದಕ್ಕೆ ಜಡ್ಡಿನ ಬಗ್ಗೆ ಅನ್ನೋಕೆ ನಮ್ಮ ಕಡೆ ಅಂತೀವಿ ನಾವು, ಯಾವುದೋ ಒಂದು ಬೇರೆ ಕಾಯಿಲೆ ಬಗ್ಗೆ ಐತಲ್ಲ, ನಿಮಗೇನಾರ ಮಾಹಿತಿ ಆಯುರ್ವೇದಿಕ್ ಬೇಕಾಗಿತ್ತಂದ್ರೆ ಅದನ್ನು ಕಮೆಂಟ್ ಒಳಗೆ ಹಾಕಿರಿ.
ಕಾಯಿಲೆ.
ನಾವು ಐತಲ್ಲ ಅದ್ರ ಬಗ್ಗೆ ಪ್ರಯತ್ನ ಮಾಡ್ತೀವಿ, ಮಾಡ್ತೀವಿ ಅಂತ ಅನ್ನಂಗಿಲ್ಲ, ಪ್ರಯತ್ನ ಮಾಡಿ ನೋಡ್ತೀವಿ. ಹಾಂ ರೀ, ಓಕೆ, ನಮಸ್ಕಾರ.